ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಪ್ರಾಣಾಯ ಸ್ವಾಹ, ಓಂ ಅಪಾನಾಯ ಸ್ವಾಹ, ಓಂ
ಗೋಯ್ತತೆ ಹೇಳುತ್ತೆ ಹೋಗು.
ನಮಸ್ತೆ ಸ್ನೇಹಿತರೆ, welcome back to Shree Super Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ದಯವಿಟ್ಟು ಆರೋಗ್ಯ ಕಡೆ ಗಮನ ಕೊಡಿ. ನಾನು ಕೂಡ ನಮ್ಮ ಪುಟಾಣಿ ಜೊತೆ ಸೂಪರ್ ಆಗಿದ್ದೀನಿ. ಪುಟಾಣಿ ಮನೆಗೆ ಬಂದಾಗಿಂದ ಎಲ್ಲರೂ ಮನೆಯಲ್ಲಿ ಫುಲ್ ಬ್ಯುಸಿ. ಮನೆಯವರಿಗೆಲ್ಲ ನಮ್ಮ ಪುಟಾಣಿನೇ boss. Enjoying every moment with her. Anyway, ಸದ್ಯಕ್ಕೆ ನಾನು ಪೋಸ್ಟ್ ಮಾಡೋ ಪ್ರತಿಯೊಂದು ವಿಡಿಯೋದಲ್ಲೂ ನಮ್ಮ ಪುಟಾಣಿದೆ ಸ್ಪೆಷಲ್ ಇರುತ್ತೆ. ಪುಟಾಣಿ ಹುಟ್ಟಿದ 11 ದಿನಕ್ಕೆ ಮನೆಯಲ್ಲೊಂದು ಪುಟ್ಟ ಪೂಜೆ ಮಾಡಿಸಿದ್ವಿ, ತೊಟ್ಲು ಶಾಸ್ತ್ರನೂ ಮಾಡಿದ್ವಿ. ಹೆಸರು ಏನಂತ ಬಂದಿದೆ ಎಲ್ಲನೂ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ದಯವಿಟ್ಟು ವಿಡಿಯೋ ಕಂಪ್ಲೀಟಾಗಿ ನೋಡಿ. ಮನೆಯಲ್ಲಿ ಮಗು ಹುಟ್ಟಿದಾಗ ಖುಷಿ ಪಡೋ ಜೊತೆಗೆ ಕೆಲವೊಂದು ಸಂಪ್ರದಾಯಗಳನ್ನು ಪಾಲಿಸಬೇಕಾಗತ್ತೆ. 9 ತಿಂಗಳು ತಾಯಿ ಗರ್ಭದಲ್ಲಿ ಇದ್ದಂಥ ಮಗು ಹುಟ್ಟಿದ ಮೇಲೆ ಸಾಕಷ್ಟು ಕಟ್ಟುನಿಟ್ಟಾಗಿ ಪಾಲನೆ ಪೋಷಣೆ ಮಾಡಬೇಕಾಗತ್ತೆ. ಅದರಲ್ಲೂ ಡೆಲಿವರಿ ಆದ ಫಸ್ಟ್ ಫ್ಯೂ ಡೇಸ್ ಅಂತೂ ತುಂಬಾ ಕೇರ್ಫುಲ್ಲಾಗಿರಬೇಕು. ಯಾಕಂದರೆ ಸಾಕಷ್ಟು ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಬಾಣಂತಿ ಕೋಣೆಗೆ ಯಾರೂ ಎಂಟ್ರಿನೇ ಇಲ್ಲ ಅನ್ನೋ ಥರ ಸ್ಟ್ರಿಕ್ಟ್ ಇರುತ್ತೆ. ಸೈಂಟಿಫಿಕಲಿ ಕೂಡ ಇದಕ್ಕೆಲ್ಲ ತುಂಬಾ ಒಳ್ಳೆ ರೀಸನ್ಸ್ ಇದೆ. ಫಾಲೋ ಮಾಡಿದ್ರೆ ನಮಗೆ ಒಳ್ಳೆಯದು.
ಲಂಬೋದರಷ್ಟು ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಃ ಸೇದಸಾದನಂ ಅಸ್ಮಿನ್ ಭಗವಂತಂ ಓಂ ಭೂಃ ಮಹಾಗಣಪತಿಮಾವಾಹಯಾಮಿ. ಓಂ ಭುವಃ ಮಹಾಗಣಪತಿಮಾವಾಹಯಾಮಿ. ಓಂ ಸ್ವಾಹ ಮಹಾಗಣಪತಿ.
ನಮ್ಮ ಸಂಪ್ರದಾಯದ ಪ್ರಕಾರ ಈ 11ನೇ ದಿನದ ಪೂಜೆ ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ಈ ದಿನ ಬಾಣಂತಿ ಕೋಣೆಯಿಂದ ತಾಯಿ ಹಾಗೂ ಮಗುವನ್ನು ಹೊರಗಡೆ ಕರ್ಕೊಂಡು ಬಂದು ಸ್ನಾನ ಮಾಡಿಸಿ ಮನೆಯೆಲ್ಲ ಶುಚಿ ಮಾಡಿ ದೇವರಿಗೆ ಪೂಜೆ ಮಾಡುವಂಥ ದಿನ. ಮಗು ಹುಟ್ಟಿದ ಮೊದಲನೇ 10 ದಿನ ಸೂತ್ಕದ ಆಚರಣೆ ಅಂತ ಹೇಳ್ತೀವಿ. ಈ ಸೂತ್ಕದ ದಿನಗಳಲ್ಲಿ ದೇವರನ್ನು ಮುಟ್ಟಬಾರ್ದು, ಪೂಜೆ ಪುನಸ್ಕಾರ ಮಾಡಬಾರ್ದು, ಶುಭ ಕಾರ್ಯಗಳಿಗೆ ಬಾಣಂತಿಯ ಕುಟುಂಬಸ್ಥರು ಯಾರೂ ಪಾಲ್ಗೊಳ್ಳಬಾರ್ದು. ಈ ಸಂದರ್ಭದಲ್ಲಿ ನಾನ್ ವೆಜ್ ಕೂಡ ತಿನ್ನಬಾರ್ದು. ಬಾಣಂತಿಯಾದವರು ಅಡುಗೆ ಮನೆಗೂ ಕೂಡ ಹೋಗಬಾರ್ದು. ಇದೆಲ್ಲ ನಮ್ಮ ಹಿರಿಯರು ಮಾಡಿರೋ ನಿಯಮಗಳಾಗಿದ್ರೂ ಕೂಡ ಸೈಂಟಿಫಿಕಲಿ ನಾವು ಈ ಜನ್ರೇಷನಲ್ಲಿ ಥಿಂಕ್ ಮಾಡೋದಾದರೆ ಬಾಣಂತಿ ಹಾಗೂ ಮಗುವಿಗೆ ಸಾಕಷ್ಟು ರೆಸ್ಟ್ ಅಗತ್ಯ ಇರೋದ್ರಿಂದ ಯಾರು ಅವರಿಗೆ ಡಿಸ್ಟರ್ಬ್ ಮಾಡಲಿಲ್ಲ ಅಂದರೆ ಒಳ್ಳೆಯದು.
ನಮ್ಮ ಪುಟಾಣಿ ಹುಟ್ಟಿದ ದಿನ, ಟೈಮಿಂಗ್ಸ್ ಎಲ್ಲದ್ರ ಪ್ರಕಾರ 11ನೇ ದಿನಕ್ಕೆ ನಾವು ಸೂತಕ ನಿವಾರಣೆ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ನಾವು ನಮ್ಮನೆ ಹತ್ರನೇ ಇರೋ ಗಣಪತಿ ದೇವಸ್ಥಾನದ ಜೋಯಿಷ್ರನ್ನ ಕರೆಸಿದ್ವಿ.
ಸಮರ್ಪಯಾಮಿ. ಅನಂತರಾಂ ಸಮರ್ಪಯಾಮಿ.
ನಮ್ಮ ಮನೇಲಿ ಯಾವುದೇ ಪೂಜೆ ಪುನಸ್ಕಾರ ನಡಿಬೇಕಂದ್ರೂ ನಾವು ಇವರನ್ನೇ ಕರೆಸೋದು.
ಕುಂಕುಮಸಿಂಧೂರಂ ಸಮರ್ಪಯಾಮಿ. ಉತ್ಸವಾನ್ ಪ್ರಜಾಪಾಲಃ ಪ್ರತಿಮಾನ್ ಭವತಿ.
ತುಂಬಾ ಪೇಷನ್ಸ್ ಆಗಿ ತುಂಬ ಚೆನ್ನಾಗಿ ಪೂಜೆನ ನೆರವೇರಿಸ್ಕೊಡ್ತಾರೆ.
ಶ್ರೀ ಮಹಾಗಣಾಧಿಪತಯೇ ನಮಃ. ಪುಷ್ಪಮಾಲ್ಯಾನ್ ಸಮರ್ಪಯಾಮಿ.
ಇನ್ನು ಪೂಜೆಗೆ ಮನೆಯವರು ಮಾತ್ರ ಇದ್ವಿ.
ನಾಮನಮಸ್ಕಾರಂ ಕರಿಷ್ಯೆ.
ನಮ್ಮ ಪುಟಾಣಿಗೆ ಜಸ್ಟ್ 11 ದಿನ ಇದ್ದಿದ್ದರಿಂದ ಹೊರಗಿನವರೆಲ್ಲ ಬಂದರೆ ಸುಮ್ಮನೆ ದೃಷ್ಟಿ ತಾಕತ್ತೆ ಅಂತ ಹೇಳಿ ನಾವು ಮನೆಯವ್ರು ಮಾತ್ರ ಸೇರಿಕೊಂಡು ಈ ಪೂಜೆನ ಸಿಂಪಲಾಗಿ ಮುಗಿಸ್ಕೊಂಡ್ವಿ.
ಓಂ ಸುಮುಖಾಯ ನಮಃ. ಓಂ ಏಕದಂತಾಯ ನಮಃ. ಓಂ ಕಪಿಲಾಯ ನಮಃ. ಓಂ ಗಜಕರ್ಣಕಾಯ ನಮಃ. ಓಂ ಲಂಬೋದರಾಯ ನಮಃ. ಓಂ ವಿಕಟಾಯ ನಮಃ. ಆಯ ನಮಃ. ಓಂ ಈಶಪುತ್ರಾಯ ನಮಃ. ಓಂ ಸರ್ವಸಿದ್ಧಿಪ್ರದಾಯಕಾಯ ನಮಃ. ಓಂ ಕೇಶವಾಯ ನಮಃ.
ಪೂಜೆ ಮಾಡುವಾಗ ಗಂಟೆ ಸೌಂಡ್ ಆಗ್ತಿದ್ರು ಮತ್ತು ನಾವೆಲ್ಲ ಮಾತಾಡ್ತಿದ್ರು ಕೂಡ ನಮ್ಮ ಪುಟಾಣಿ ಸ್ವಲ್ಪನೂ ಎಚ್ಚರಿಕೆ ಆಗಲೇ ಇಲ್ಲ. ತುಂಬ ಚೆನ್ನಾಗಿ ನಿದ್ರೆ ಮಾಡ್ತಾಯಿದ್ಲು. ನಮ್ಮ ಪುಟಾಣಿ ದೀಪಾವಳಿ ಹಬ್ಬದ ದಿನವೇ ಹುಟ್ಟಿದ್ದು. ಅವಳು ಹುಟ್ಟಿದ ತಕ್ಷಣ ಪಟಾಕಿ ಅಂತೂ ಢಮ್ ಢಮ್ ಅಂತ ಎಲ್ಲ ಕಡೆ ಸೌಂಡ್ ಆಗ್ತಿತ್ತು. ಹಾಸ್ಪಿಟಲಲ್ಲಿ ಇದ್ದಾಗಲೂ ಅಷ್ಟೇ ಎಷ್ಟು ಪಟಾಕಿ ಸೌಂಡೆಲ್ಲ ಬರ್ತಿತ್ತು, ಆದರೂ ಕೂಡ ಸ್ವಲ್ಪನೂ ಅಳ್ಳೇ ಇಲ್ಲ ಫಸ್ಟ್ ದಿವಸ. ಇನ್ನು ಈ ಗಂಟೆ ಸೌಂಡಿಗೆ ಎದಳ್ತಾಳ ಅಂತ ನಾವೆಲ್ಲ ಮಾತಾಡ್ಕೊಂಡು ನಗ್ತಾಯಿದ್ವಿ.
ಆಗುತ್ತ ಕೆಳಗಡೆ ಆಗಲ್ಲಲ್ಲ, ಕೂತ್ಕೊಳ್ಳಿ ನೀವು.
ನನ್ನ ಹಸ್ಬೆಂಡ್ ಅಂತೂ ಮದುವೆಗೆ ಮುಂಚೆ ಯಾವ ಪೂಜೆ ಪುನಸ್ಕಾರದಲ್ಲೂ ಹೋಗ್ತಿರ್ಲಿಲ್ವಂತೆ. ದೇವ್ರಿಗೊಂದು ಕೈ ಮುಗಿಯೋದು ಬಿಟ್ಟರೆ ಈ ರೀತಿ ಎಲ್ಲ ಪೂಜೆ ಮಾಡೋದು ಅವೆಲ್ಲ ಏನೂ ಇರಲಿಲ್ಲ ಅಂತ ಅವರಮ್ಮ ನಿಂತ್ಕೊಂಡು ಹೇಳ್ತಾಯಿದ್ರು. ಅದು ಹಾಗೆ ತಾನೇ, ಹೆಂಡತಿ ಬಂದಮೇಲೆ ಎಲ್ಲನೂ ಚೇಂಜಸ್ ಆಗುತ್ತೆ. ಅದು ನಮ್ಮ ಮಾತು ಕೇಳಲಿಲ್ಲ ಅಂದರೆ ನಾವು ಬಿಡ್ತೀವಾ? ಮೊದಲನೇ ಮಗಳಂತೂ ಅಕ್ಕ ಆಗಿರೋ ಖುಷಿಯಲ್ಲಿ ಅವಳೇ ಮುಂದೆ ನಿಂತು ಪೂಜೆಗೆಲ್ಲ ಹೆಲ್ಪ್ ಮಾಡ್ತಾಯಿದ್ಲು. ತಂಗಿ ಪಾಪು ಬಂದಿದ್ದಾಳೆ, ಇನ್ಮೇಲೆ ನೀನು ಗಲಾಟೆ ಎಲ್ಲ ಮಾಡಬಾರ್ದು, ನೀನು ಒಬ್ಬಳೇ ಅಲ್ಲ, ಪಾಪುನು ನೋಡ್ಕೊಬೇಕು ಅಂತ ಮನೆಯಲ್ಲಿ ಎಲ್ಲರೂ ಅವಳಿಗೆ ಬುದ್ಧಿ ಹೇಳ್ತಾರೆ. ಬಟ್ ನನಗನ್ಸುತ್ತೆ ಯಾವ ಬುದ್ಧಿ ಹೇಳೋ ಅವಶ್ಯಕತೆ ಅವಳಿಗಿಲ್ಲ. ನಾನು ಇಷ್ಟು ದಿನ ನೋಡಿದ ಪ್ರಕಾರ ನನ್ನ ಮಗಳಂತೂ ಮೋಸ್ಟ್ ಅಂಡರ್ಸ್ಟ್ಯಾಂಡಿಂಗ್ ಡಾಟರ್ ಅಂದರೆ ತಪ್ಪಿಲ್ಲ. ಪ್ರತಿಯೊಂದು ಟೈಮ್ನಲ್ಲೂ ಎಸ್ಪೆಷಲಿ ನಾನು ಪ್ರೆಗ್ನೆಂಟ್ ಇದ್ದಾಗ ತುಂಬಾ ನನ್ನನ್ನು ಅರ್ಥ ಮಾಡಿಕೊಂಡು ಅವಳ ಕೆಲಸ ಅವಳೇ ಮಾಡ್ಕೊಳ್ಳೋಳು, ಯಾವತ್ತೂ ನಂಗೆ ಡಿಸ್ಟರ್ಬ್ ಮಾಡ್ತಿರ್ಲಿಲ್ಲ. ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಂತೂ she took care of me so much. That's where you feel ಹೆಣ್ಮಕ್ಳು ಮನೇಲಿದ್ದರೆ ಎಷ್ಟು ಚಂದ ಅಲ್ವಾ ಅಂತ. ಇನ್ನು ನಮ್ಮ ಶಾಸ್ತ್ರಗಳೆಲ್ಲ ಒಂಥರ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮಗುನ ಮೊದಲು ತೊಟ್ಲಿಗೆ ಹಾಕೋಕ್ಕೂ ಮುಂಚೆ ಒಳ್ಕಲ್ಲಿಂದು ಆ ಗುಂಡುನ ತೊಟ್ಲಿಗೆ ಹಾಕಬೇಕಿತ್ತು. ಅದನ್ನೆಲ್ಲ ನಮ್ಮತ್ತೆ ಮಾಡ್ತಾಯಿದ್ರು. ಮಗು ಮಲಗಿರುವಾಗಲೂ ಕೂಡ ಇದನ್ನು ಪಕ್ಕದಲ್ಲಿಟ್ಟರೆ ತುಂಬ ಒಳ್ಳೆಯದು ಅಂತ ಯಾವಾಗಲೂ ಪಕ್ಕದಲ್ಲಿ ಇರಿಸ್ತಾರೆ. ಈ ರೀತಿ ಆಚರಣೆಗಳೆಲ್ಲ ನೋಡಲಿಕ್ಕೆ ಕೇಳಲಿಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಇದೆಲ್ಲ ನಮ್ಮ ಹಿರಿಯರು ಹೇಳ್ಕೊಂಬಂದಿದ್ರು, ನಮಗೂ ಕೂಡ ಅದರಲ್ಲೊಂದು ನಂಬಿಕೆ ಇರೋದ್ರಿಂದ ಫಾಲೋ ಮಾಡೋದ್ರಲ್ಲಿ ತಪ್ಪಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಸೂತ್ಕ ನಿವಾರಣೆ ಆದ ತಕ್ಷಣ ಜೋಯಿಷ್ರು ಹೇಳಿಬಿಟ್ಟು ದೇವ್ರ ಮನೆಯಲ್ಲಿ ದೀಪ ಹಚ್ಚಿದ್ರು. ಅದಾದಮೇಲೆ ತೊಟ್ಲು ಪೂಜೆ ಮಾಡಬೇಕು ಅಂತ ಹೇಳಿ ಮಾಡಿಸಿದ್ರು. ನಮ್ಮಮ್ಮ ಮತ್ತು ಅತ್ತೆ ಜೊತೆಗೆ ನನ್ನ ಫ್ರೆಂಡ್ ಕೂಡ ಬಂದಿದ್ದರು. ತುಂಬಾ ಖುಷಿ ಆಯಿತು. ಅವ್ರ ಮನೇಲೂ ಪುಟಾಣಿ ಪಾಪು ಇದ್ದಾನೆ. ನಾನು ಪ್ರೆಗ್ನೆಂಟ್ ಇದ್ದಾಗ ಅವನ ಜೊತೆ ಸಾಕಷ್ಟು ಆಟ ಆಡ್ತಿದ್ದೆ. ಮಕ್ಕಳಂದರೆ ನನಗಂತೂ ತುಂಬಾ ಇಷ್ಟ. ಅವ್ರುಗಳಲ್ಲಿ ನಿಷ್ಕಲ್ಮಶ ಪ್ರೀತಿ ಇರುತ್ತೆ. ಎಷ್ಟೋ ಸಾರಿ ಅನಿಸುತ್ತೆ ದೊಡ್ಡವ್ರಿಗಿನ್ನ ಮಕ್ಕಳಾಗಿರ್ಬೇಕಿತ್ತಂತ. ನನ್ನ ಮೊದಲನೇ ಮಗಳಿಗೋಸ್ಕರ ಈ ತೊಟ್ಲು ತಂದಿದ್ವಿ. ಅವಳು ಚಿಕ್ಕವಳಿದ್ದಾಗಿಂದ ಈ ತೊಟ್ಲಲ್ಲಿ ಆಟ ಆಡಿಸ್ತಾ ಇದ್ವಿ. ಅದೇ ತೊಟ್ಲನ್ನು ನಮ್ಮತ್ತೆ ತುಂಬಾ ಸೇಫ್ಟಿಯಾಗಿ ಎತ್ತಿಟ್ಟಿದ್ರು. ನೆಕ್ಸ್ಟ್ ಬೇಕಾಗತ್ತೆ, ಇದನ್ನೇ ಯೂಸ್ ಮಾಡೋಣ ಅಂತ ಹೇಳಿ ಇಟ್ಟಿದ್ರು. 8 ವರ್ಷ ಆಗಿ ಅವಳಿಗೀಗ 9 ವರ್ಷ ನಡೀತಾ ಇದೆ. ತೊಟ್ಲು ಮಾತ್ರ ಏನೂ ಆಗಿರಲಿಲ್ಲ, ಅಷ್ಟು ನೀಟಾಗಿ ಅವ್ರು ಎತ್ತಿಟ್ಟಿದ್ರು. ಸೊ ಅದೇ ತೊಟ್ಲಲ್ಲೇ ನನ್ನ ಈ ಪುಟಾಣಿದು ತೊಟ್ಲು ಶಾಸ್ತ್ರ ಮಾಡಿಸಿದ್ವಿ. ನನ್ನ ಮಗಳು ಶ್ರೀಶಾಗೆ ಇದನ್ನೆಲ್ಲ ಹೇಳಿದ್ರೆ ತುಂಬಾ ಆಶ್ಚರ್ಯ ಪಡ್ತಾಳೆ. ನಾನು ಪಾಪು ಆಗಿದ್ದಾಗ ಇಷ್ಟೇ ಕ್ಯೂಟ್ ಆಗಿದ್ನ ಅಮ್ಮ, ತಂಗಿ ಥರನೇ ಕ್ಯೂಟ್ ಆಗಿದ್ನ, ಇಷ್ಟೇ ಕಲರ್ ಆಗಿದ್ನ ಎಲ್ಲನೂ ಕೇಳ್ತಾಳೆ. ಅವಳು ಪುಟಾಣಿ ಆಗಿದ್ದಾಗ ಅವಳಿಗೆ ಹಾಕಿದ ಬಟ್ಟೆಗಳನ್ನೆಲ್ಲನೂ ನಮ್ಮಮ್ಮ ಎಲ್ಲ ಸೇಫ್ಟಿಯಾಗಿ ಎತ್ತಿಟ್ಟಿದ್ರು. ಇವಾಗ ಪುಟಾಣಿಗೆ ಆ ಬಟ್ಟೆಗಳನ್ನೆಲ್ಲ ಯೂಸ್ ಮಾಡೋವಾಗ ಅವಳು ನೋಡಿ ಖುಷಿ ಪಡ್ತಿರ್ತಾಳೆ.
ಗುಂಡು.
ಲಡ್ಡು.
ಬಂಗಾರಿ.
ಎಚ್ಚರ ಆಗ್ತದೆ.
ತಪ್ಪಿ ಎತ್ತಿವ.
ನೀ ಏನಂದ್ರು.
2 ಮಣಿக்கு ఏందಕ್ಕೆ ಇನ್ನು ಶ್ರೀಶಾತ್ನಿ ಕಾಟಕ್ಕೆ ಹೋಗಿಲ್ಲ ನೈಟ್ ಮಾರೋ ಇವ್ರು ಮಾತ್ರ.
ನಮ್ಮ ಪುಟಾಣಿ ನೈಟಲ್ಲಿ ಮಲಗೋದು ತುಂಬಾ ಕಮ್ಮಿ, ಆದಷ್ಟು ಎಚ್ಚರಿಕೆ ಆಗಿರ್ತಾಳೆ, ಆಟ ಆಡ್ತಾ ಇರ್ತಾಳೆ. ಅದೇ ಡೇ ಟೈಮ್ ಅಂತೂ ಫುಲ್ಲು ನಿದ್ರೆ ಮಾಡ್ತಿರ್ತಾಳೆ. ಎಲ್ಲರೂ ಅದನ್ನೇ ಹೇಳ್ಕೊಂಡು ನಗ್ತಾಯಿದ್ರು. ಮನೆಯಲ್ಲೂ ರೋಟೀನ್ ಅದೇ ಥರ ಆಗೋಗಿದೆ. ನೈಟ್ ಎಲ್ಲರೂ ಆಲ್ಮೋಸ್ಟ್ ಎಚ್ಚರಿಕೆ ಆಗಿರ್ತೀವಿ, ಡೇ ಟೈಮಲ್ಲಿ ಸ್ವಲ್ಪ ಎಲ್ಲರೂ ರೆಸ್ಟ್ ಮಾಡ್ತೀವಿ ಪುಟಾಣಿ ಮಲಗಿದ್ದಾಗ. ಹೋಲ್ ನೈಟ್ ಮಲ್ಗೋಕ್ಕೆ ಆಗಲ್ಲ ಅಂದರೆ ತುಂಬಾ ಕಷ್ಟ. ಪುಟಾಣಿ ಎಚ್ಚರಿಕೆ ಆಗ್ತಾನೆ ಇರ್ತಾಳೆ. ಆಲ್ಮೋಸ್ಟ್ ಒನ್ ಒನ್ ಅವರ್ಗೂ ಎದ್ದೇಳ್ತಿರ್ತಾಳೆ. ಬಟ್ ನನಗೆ ಸಪೋರ್ಟಾಗಿ ಅಪ್ಪ, ಅಮ್ಮ, ಹಸ್ಬೆಂಡ್ ಇರ್ತಾರೆ. ನಾನು ಫೀಡ್ ಮಾಡಿಕೊಟ್ಟು ಸ್ವಲ್ಪ ಹೊತ್ತು ಮಲಗಿಬಿಡ್ತೀನಿ. ಎಲ್ಲರೂ ಸ್ವಲ್ಪ ಹೊತ್ತು ಪಾಪುನ ನೋಡ್ಕೊತಾರೆ. ನಾನಂತೂ ಸಿಕ್ಕಾಪಟ್ಟೆ ಲಕ್ಕಿ ಅನಿಸುತ್ತೆ ಈ ವಿಷಯದಲ್ಲಿ.
ಗುಂಡು.
ದೂರಿ ದೂರಮ್ಮ, ದೂರಿ ದೂರಿ.
ಇನ್ನ ಚೆನ್ನಾಗಾಯ್ತು ನಿಂಗೆ.
ಗೋಯ್ತಂತ ಹೇಳುತ್ತೆ, ಹೋಗು.
ನಾನು ಆಕ್ಚುಲಿ ಅದೊಂದು ವಿಡಿಯೋ ಮಾಡ್ಕೊಬೇಕು.
ಹಾಂ.
ನಾವು ಅಂದ್ಕೊಂಡಿದ್ದ ಥರಾನೇ ಸೂತ್ಕ ನಿವಾರಣೆನೂ ಆಯಿತು, ಪುಟಾಣಿ ತೊಟ್ಲು ಶಾಸ್ತ್ರನೂ ಮುಗೀತು. ಮನೇಲಿ ದೇವ್ರ ದೀಪ ಹಚ್ಚಿದ ಮೇಲೆ ಏನೋ ಒಂಥರ ಖುಷಿ. ಅಮ್ಮ ಸಿಹಿ ಅಡುಗೆ ಮಾಡಿದರು. ಎಲ್ಲರೂ ಊಟ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ.
ಮಗರು ಗುಂಡು ಹೌದು, ಹೊಟ್ಟೆ ಹಸ್ದಾಗ ನಿಂಗೆ ಎದಳಲ್ಲ ನೀನು?
ಗುಂಡು ರಾಜ, ಲಡ್ಡು ಮಗನೇ, ಎದ್ದಳಪ್ಪ.
ಎದಳಪ್ಪ, ಲಡ್ಡು ಲಡ್ಡು ಅಂತ ಲಡ್ಡು.
ನಾನಂತೂ ಸಿಕ್ಕಿದ ಚಾನ್ಸ್ ಅಂತ ಫ್ರೀಯಾಗಿ ಕುತ್ಕೊಂಡ್ಬಿಟ್ಟಿದ್ದೆ. ಸ್ವೆಟರ್, ಸಾಕ್ಸು, ಸ್ಕಾರ್ಫು ಅಂತ ಎಲ್ಲ ಫುಲ್ ಕವರ್ ಆಗಿರ್ತೀನಿ ಯಾವಾಗ್ಲೂ. ಪೂಜೆ ಟೈಮ್ ಅಲ್ವಾ, ಅದಕ್ಕೆ ಈ ರೀತಿ ರೆಡಿಯಾಗಿದ್ದೆ. ಫೈನಲಿ ಪಾಪುಗೆ ಏನು ಹೆಸರು ಬಂದಿದೆ? ಎಸ್, ಪೂ ಅಕ್ಷರದಿಂದ ಪಾಪುಗೆ ಹೆಸರಿಡಕ್ಕೆ ಹೇಳಿದ್ದಾರೆ. ನಾವು ಕೂಡ ಒಂದು ಒಳ್ಳೆ ಹೆಸರು ಸೆಲೆಕ್ಟ್ ಮಾಡಿದ್ದೀವಿ. ಹಾಂ, ಇವಾಗಲೇ ರಿವೀಲ್ ಮಾಡೋಕ್ಕಾಗಲ್ಲ, ಟೈಮ್ ಬಂದಾಗ ಖಂಡಿತ ರಿವೀಲ್ ಮಾಡ್ತೀನಿ. ನಿಮ್ಮ ಕಡೆಯಿಂದ ಯಾವುದಾದ್ರೂ ಒಳ್ಳೆ ಹೆಸರು ಸಜೆಷನ್ಸ್ ಇದ್ದರೆ ಪ್ಲೀಸ್ ತಿಳಿಸಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you so much for watching.